ಈ ಕುಂಬಳಕಾಯಿ ಕಳ್ಳ ಹೆಗಲು ಮುಟ್ಟಿ ನೋಡಿದ ಅಂತ ಹೇಳುವ ರೀತಿಯಲ್ಲಿ ಕೆಲವರಿಗೆ ಅದರಿಂದ ಏನಾಗಿರ್ಬೋದು ಅಂತ ಹೇಳಿದ್ರೆ ನೋವಾಗಿರ್ಬೋದು. ಅವರು ಆ ಏರು ಅಂತ ಕೆಟ್ಟ ಕೆಲಸವನ್ನು ಯಾರು ಮಾಡ್ತಾರ ಅವರಿಗೆ ನೋವಾಗಿರ್ಬೋದು. ಅವರಿಂದ ಒಂದು ಉಂಟಾದಂತಹ ಒಂದು ವಿವಾದ ಹೊರತು ಸಮುದಾಯ ಅದನ್ನೊಂದು ದೊಡ್ಡ ಮಟ್ಟದಲ್ಲಿ ವಿವಾದವನ್ನಾಗಿ ತೆಗೆದುಕೊಳ್ಳಿಲ್ಲ.
ಸರ್ ನಮಸ್ತೆ ಸರ್.
ನಮಸ್ಕಾರ
ಸರ್. ಈಗ UT Khader ಬಗ್ಗೆ ತಾವು ಮಾತಾಡೋದಿದ್ರೆ, ಅವರ ವೈಯಕ್ತಿಕವಾಗಿ ನೀವು ತುಂಬ ಹತ್ತಿರದಿಂದ ಬಲ್ಲವರು, ಒಂದಷ್ಟು ಸಮಾಜಮುಖಿಯಾಗಿ ಸೇವೆಗಳನ್ನು ಸಲ್ಲಿಸಿಕೊಂಡು ಬಂದವರು. ಅವರ ಬಗ್ಗೆ ನೀವು ಯಾವ ಅಭಿಪ್ರಾಯಗಳನ್ನು ಹಂಚಿಕೊಳ್ಳ?
ನೀವು ಒಳ್ಳೆ ಕ್ವಶನ್ ಕೇಳಿದ್ರಿ. UT Khader ಅವರು ಒಂದು ರಾಜಕೀಯ ನಾಯಕ ಅಲ್ಲ ಅಥವಾ ಒಂದು ಧಾರ್ಮಿಕ ನಾಯಕನಲ್ಲ. ಅವರೊಬ್ಬರು ಎಲ್ಲರೂ ಮೆಚ್ಚುವಂಥ ಒಂದು ಜನನಾಯಕ. ನಾನು ಭಾಳ ಹತ್ತಿರದಿಂದ ಅವರನ್ನು ನಾನು ಬಲ್ಲೆ. ಯಾಕಂತೇಳಿದರೆ ಸುಮಾರು ನಾವು ಕಲಿಯುವಂಥ ಸಮಯದಲ್ಲಿ ಸುಮಾರು 90ರ ದಶಕದಲ್ಲಿ ನಾನು, UT Khader ಅವರು ಮತ್ತು ನಮ್ಮ ಶಹೀದ್ ತೆಕ್ಕಿಲ್, ನಜೀರ್ ಮಠ ಇವರೆಲ್ಲರೂ ನಾವು NSUಯಲ್ಲಿ ನಾವು ಒಟ್ಟಿಗೆ ಕೆಲಸ ಕಾರ್ಯವನ್ನು ಮಾಡಿದವರು. ಆ ಸಮಯದಿಂದ ಇವತ್ತಿನವರೆಗೂ ಈಗ ಅವ್ರು ಏನಾಗಿದ್ದಾರೆ ಅಂತೇಳಿದ್ರೆ ನಮ್ಮ ಕರ್ನಾಟಕ ಸರ್ಕಾರದ ಘನವೆತ್ತ ಸ್ಪೀಕರ್ ಆಗಿ, ಸಭಾಧ್ಯಕ್ಷರಾಗಿ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಆವತ್ತಿನ ಖಾದರಿಗೂ ಮತ್ತು ಇವತ್ತಿನ ಖಾದರಿಗೂ ಯಾವುದೇ ರೀತಿ ವ್ಯತ್ಯಾಸ ನನಗೆ ಕಂಡು ಬರಲಿಲ್ಲ. ಅವತ್ತು ಯಾವ ರೀತಿಯಾಗಿ ನಮ್ಮಲ್ಲಿ ಮಾತಾಡಿಸ್ತಾರೆ ಅದೇ ರೀತಿಯಾಗಿ ಇವತ್ತು ಕೂಡ ಮಾತಾಡಿಸ್ತಾರೆ. ನಾವು ಫೋನ್ ಮಾಡಿದಾಗಲೂ ಕೂಡ ಅದಕ್ಕೆ ತಕ್ಷಣ ಸ್ಪಂದಿಸುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಬ್ಯುಸಿ ಇದ್ದರೆ ಮತ್ತೆ ಫೋನ್ ಮಾಡಿ ಮಾತಾಡ್ತಾರೆ. ಅಂಥ ಒಂದು ನಾಯಕನ ನಾನು ಕಾಣಲಿಲ್ಲ. ಒಂದು ಜನನಾಯಕ, ನಮ್ಮೊಂದು ಸ್ನೇಹಿತನಾಗಿ ಮಾತ್ರ ಹೇಳುವುದಲ್ಲ. ಮತ್ತು ನನಗೆ ವಿಶೇಷವಾದ ಒಂದು ಅಂತ ಹೇಳಿದರೆ, ಅವರು ಆರೋಗ್ಯ ಮಂತ್ರಿಗಳಾಗಿದ್ದ ಸಮಯದಲ್ಲಿ ನಾನು ಕ್ಯಾಬಿನೆಟ್ ಮೀಟಿಂಗ್ ನಡೆಯುವ ಸಮಯದಲ್ಲಿ ವಿಕಾಸಸೌಧದಿಂದ ವಿಧಾನಸೌಧಕ್ಕೆ ನಾನು ಅವರೊಟ್ಟಿಗೆ ಹೋಗ್ತಾ ಇದ್ದೆ. ಆ ಸಮಯದಲ್ಲಿ ಯಾರೋ ಒಬ್ಬ ಸಾಮಾನ್ಯ ವ್ಯಕ್ತಿ ಅವನ ಕೆಲಸ ಕಾರ್ಯ ಮಾಡಲಿಕ್ಕೆ ಬೇಕಾಗಿ ಅವರ ಹತ್ರ ಬಂದರು. ಅವ್ರು ನಡ್ಕೊಂಡು ಹೋಗುವಾಗ ವಿಕಾಸಸೌಧ ಮತ್ತು ವಿಧಾನಸೌಧದ ಎಡೆಯಲ್ಲಿ ನಡ್ಕೊಂಡು ಹೋಗುವಾಗ ಒಂದು ವ್ಯಕ್ತಿ ಬಂದರು. ಅವರಾಗಿ ಬಂದಾಗ ಇವರು ಅವರ ಪರಿಚಯ ಇಲ್ಲ, ಶಿಫಾರಸಿಲ್ಲ, ಯಾರಿಗೂ ಗೊತ್ತಿಲ್ಲ. ಅವರಲ್ಲಿ ಕೇಳಿದರು, ಏನು ಅಲ್ಲ ಸರ್, ನಾವು ನಿಮ್ಮನ್ನು ನೋಡಲಿಕ್ಕೆ ಬೇಕಾಗಿ ನಾನು ದೂರದಿಂದ ಬಂದಿದ್ದೇನೆ, ನೀವು ಈ ಕಡೆ ಬರ್ತೀರಿ ಅಂತೇಳಿ ಗೊತ್ತಾಯಿತು ಅಂತ ಹೇಳಿದರು. ಏನು ವಿಚಾರ, ಏನೋ ಅವರ ವಿಚಾರವನ್ನು ಹೇಳಿದರು. ಕೂಡಲೇ ಅದಕ್ಕೆ ಸ್ಪಂದಿಸಿದರು. ಅವರ ಕೆಲಸ ಏನಾಗಬೇಕು ಅದನ್ನು ಸಂಬಂಧಪಟ್ಟವರಿಗೆ ಫೋನ್ ಮುಖಾಂತರ ತಿಳಿಸಿ ಅವರ ಕೆಲಸ ಕಾರ್ಯವನ್ನು ಮಾಡುವಂಥ ಕೆಲಸವನ್ನು ಮಾಡಿದರು. ಆ ಸಮಯದ ಒಂದು ನೆನಪು. ಈಗಲೂ ಕೂಡ ಯಾವುದೇ ಒಂದು ಕೆಲಸ ಕಾರ್ಯಗಳಾಗಿರಲಿ, ಇವತ್ತು ದೊಡ್ಡ, ಯಾಕಂತ ಹೇಳಿದ್ರೆ ನಮ್ಮ ರಾಜ್ಯಪಾಲರ ನಂತರ ಸಂವಿಧಾನದತ್ತವಾಗಿ ಇರುವಂತಹ ಎರಡನೇ ಅತಿ ದೊಡ್ಡ ವಿದ್ಯೆ ವಿಧಾನಸಭಾ ಅಧ್ಯಕ್ಷರು, ನಂತರ ಮುಖ್ಯಮಂತ್ರಿಗಳು ಬರುವುದು.
ಅರ್ಥ ಆಯ್ತಲ್ಲ? ಅಂಥ ಒಂದು ಹುದ್ದೆಯಲ್ಲಿದ್ದರೂ ಕೂಡ ಅವರ ಹತ್ರ ಯಾರು ಕೂಡ ಸಮಸ್ಯೆಗಳು ಹೇಳಿಕೊಂಡು ಬಂದಾಗ ಒಂದು ಗ್ರಾಮ ಪಂಚಾಯತಿಂದ ಹಿಡಿದು ಮುಖ್ಯಮಂತ್ರಿವರೆಗೆ ಏನು ಕೆಲಸ ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯ ಉಂಟಾ ಅದನ್ನು ಮಾಡಿಸಿಕೊಡ್ತಾರೆ. ಅದಕ್ಕೆ ಯಾರ ಶಿಫಾರಸು ಬೇಡ, ಅದಕ್ಕೆ ಏನನ್ನು ಕೂಡ ಅವರನ್ನು ಒಂದು ಪ್ರತಿಫಲವನ್ನು ಅಪೇಕ್ಷಿಸುವುದಿಲ್ಲ. ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ವರ್ತಿಸ್ತಾರೆ, ಅವರ ಕಷ್ಟಗಳನ್ನು ಕೇಳ್ತಾರೆ, ಅವರಿಗೆ ಪೂರಕವಾದಂಥ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ತಾರೆ. ಯಾರಿಂದಲೂ ಕೂಡ ಒಂದು ನಯ ಏನೂ ಕೂಡ ಒಂದು ಅಪೇಕ್ಷೆ ಅವರು ಪಡುವುದಿಲ್ಲ. ಅಂತಹ ಒಂದು ಜನನಾಯಕನನ್ನು ನಾನು ಇತ್ತೀಚಿನ ವರ್ಷಗಳಲ್ಲಿ ನಾನು ನೋಡಲಿಲ್ಲ. ವೈಯಕ್ತಿಕವಾಗಿ ಕೆಲವೊಂದು ವಿಚಾರಗಳು ಬರುವಾಗ ನಮಗೆ ಬೇಕಾದಂಥ ಪೂರಕವಾದ ಕೆಲಸ ಕಾರ್ಯಗಳು ಅದಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಅವರು ಕೊಡುವುದಿಲ್ಲ. ಅವರು ಕೊಡೋದು ಸಾಮಾನ್ಯವಾಗಿ ಎಲ್ಲರಿಗೆ ಏನು ಉಪಕಾರ ಮಾಡಲಿಕ್ಕೆ ಸಾಧ್ಯ ಉಂಟಾ ಅದು ಕೊಡಲಿಕ್ಕೆ ಅವರು ಕೊಡ್ತಾರೆ. ನಾನು ಕಂಡುಕೊಟ್ಟ ಮಟ್ಟಿಗೆ ಅವರಷ್ಟು ಒಂದು ದೊಡ್ಡ ಮಟ್ಟದಲ್ಲಿ ಬೆಳೆದಂಥ ಒಬ್ಬ ಜನನಾಯಕ ಮತ್ತೊಬ್ಬನಿಲ್ಲ.
ಈಗ ಇನ್ನೊಂದು ಪ್ರಶ್ನೆ ಕೇಳುವಾಗ ಅವರದೇ ಕ್ಷೇತ್ರದಲ್ಲಿ ಮೊನ್ನೆ ಗಣಿಗಾರಿಕೆದೊಂದು ಇಶ್ಯೂ ದೊಡ್ಡದಾಗಿ ಕಂಡು ಬಂತು. ಸೊ ಅದು ಕೂಡ ಮಾಧ್ಯಮಗಳಲ್ಲಿ ಕೂಡ ತುಂಬ ಪ್ರಚಲಿತ ಆಯಿತು. ಸೊ ಅವರ ಈ ಒಂದು ವಿಚಾರದಲ್ಲಿ ಮಾತಾಡುವಾಗ ಯಾವ ವಿಚಾರನ ಹೇಳ್ತೀವಿ?
ನೋಡಿ, ಒಂದು ಕ್ಷೇತ್ರ ಈಗಂತ ಹೇಳಿದ್ರೆ ಒಂದು ಕ್ಷೇತ್ರ ಅಂತಕ್ಕೆ ಸಂಬಂಧಪಟ್ಟ ರೀತಿಯಲ್ಲಿ ಆ ಕ್ಷೇತ್ರದಲ್ಲಿ ಕೇವಲ ಒಳ್ಳೆಯವರು ಮಾತ್ರ ಇರುವುದಲ್ಲ, ಕೆಟ್ಟವರು ಇರ್ತಾರೆ, ಕಾನೂನನ್ನು ಪಾಲಿಸುವವರು ಇರ್ತಾರೆ, ಕಾನೂನು ವಿರೋಧಿಸುವವರು ಇರ್ತಾರೆ, ಅಕ್ರಮ ಚಟುವಟಿಕೆ ಮಾಡುವವರು ಇರ್ತಾರೆ, ಎಲ್ಲ ರೀತಿಯಾದಂಥ ಕೆಲಸ ಕಾರ್ಯಗಳನ್ನು ಮಾಡುವಂತಹ ಇರ್ತದೆ. ಅದು ಮಿಕ್ಸೆಡ್ ಒಂದು ಸಮಾಜ ಅಂತ ಹೇಳಿದರೆ ಅದೆಲ್ಲ ಇರ್ತದೆ. ಆದರೆ ಕೆಟ್ಟವರನ್ನು ಸಂವಿಧಾನಬದ್ಧವಾಗಿ ಕಾನೂನಾತ್ಮಕವಾಗಿ ಯಾವ ರೀತಿಯಲ್ಲಿ ಅವರನ್ನು ಕಟ್ಟಿ ಹಾಕಬೇಕು, ಆ ಕಟ್ಟಿ ಹಾಕುವಂಥ ಕೆಲಸವನ್ನು ಆ ಕಾರ್ಯಾಂಗ ಇಲಾಖೆ ಅದು ಮಾಡ್ತದೆ, ಆ ರೀತಿಯಾಗಿ ಮಾಡ್ತದೆ. ಅದರಲ್ಲಿ ಈಗ ನಮ್ಮ ಅವರ ಕ್ಷೇತ್ರದಲ್ಲಿ ಈ ರೀತಿಯಾಗಿ ಗಣಿಗಾರಿಕೆ ನಡೆಯಿತು ಅಂತ ಹೇಳಿದರೆ ಅದಕ್ಕೆ ಅವರು ಹೇಗೆ ಕಾರಣಕರ್ತರಾಗ್ತಾರೆ? ಯಾವುದೇ ಒಂದು ಕ್ಷೇತ್ರದಲ್ಲಿ ಒಂದು ಅಕ್ರಮ ಚಟುವಟಿಕೆ ನಡೆದಾಗ ಆ ಕ್ಷೇತ್ರದ ಶಾಸಕರು ಜವಾಬ್ದಾರರಾಗುವುದಿಲ್ಲ. ಅಂಥ ವಿಚಾರಗಳು ಅವರ ಗಮನಕ್ಕೆ ಬಂದಾಗ ಅದನ್ನು ತಡೆಯುವ ಕೆಲಸವನ್ನು ಅವ್ರು ಮಾಡ್ತಾರೆ. ಅದಕ್ಕೆ ಗಣಿಗಾರಿಕೆ ಪೂರಕವಾಗಿ ಅವರು ಶಿಫಾರಸು ಮಾಡಿದ್ದಾಗಲಿ ಅಥವಾ ಅದಕ್ಕೆ ಸಹಾಯ ಮಾಡಿದ್ದಾಗಲಿ ಯಾವುದಾದ್ರೂ ಅಂಶಗಳು ಕೂಡ ಅದು ಕಂಡು ಬರಲಿಲ್ಲ. ಆಗಿರುವಾಗ ಅವರ ಕ್ಷೇತ್ರದಲ್ಲಿ ಏನಾದರೂ ಒಂದು ಘಟನೆ ನಡೆದರೆ ಅದಕ್ಕೆ ಅವರನ್ನೇ ಹೊಣೆಗಾರ ಮಾಡುವುದು ಅಥವಾ ಮತ್ತೊಬ್ಬರ ಕ್ಷೇತ್ರದಲ್ಲಿ ಏನಾದರೂ ನಡೆದರೆ ಅವರನ್ನೇ ಹೊಣೆಗಾರನ್ನು ಮಾಡುವಂಥದ್ದು ಆ ಕ್ರಮ ಸರಿಯಲ್ಲ. ಮತ್ತು ಇಂಥ ವಿಚಾರಗಳಿಗೆ ಸ್ಪಷ್ಟವಾಗಿ UT Khader ಅವರು ವಿರೋಧ ವ್ಯಕ್ತಪಡಿಸ್ತಾರೆ. ಮತ್ತು ಇಂಥ ಒಂದು ಅಕ್ರಮ, ಇಂತಹ ಇದೇ ಯಾವುದೇ ಇರಲಿ, ಯಾವುದೇ ಅಕ್ರಮ ಚಟುವಟಿಕೆಗಳಿಗೆ ಅವರು ಪೂರಕವಾಗಿ ಇಷ್ಟರವರೆಗೆ ಕೆಲಸ ಮಾಡಿದ್ದನ್ನು ನಾನು ಕಂಡುಕೊಂಡಿಲ್ಲ. ಅದೆಲ್ಲ ಒಂದು ನಿರಾಧಾರ ಆರೋಪಗಳು.
UT Khader ಧರ್ಮ ವಿರೋಧಿ.
UT Khader ಅವರು ಸರ್ವಧರ್ಮದವರನ್ನು ಸಮಾನವಾಗಿ ಕಾಣುವಂಥ ನಾಯಕ. ಒಬ್ಬ ಮುಸಲ್ಮಾನನಾಗಿ UT Khader ಅವರು ಧಾರ್ಮಿಕವಾಗಿ ಒಬ್ಬ ಮುಸಲ್ಮಾನನಾಗಿ ಏನು ಮುಸಲ್ಮಾನನಾಗಿ ಅವನ ಕೆಲಸ ಕಾರ್ಯಗಳು ಕರ್ತವ್ಯಗಳು ಏನು ಮಾಡಬೇಕು ಅದನ್ನು ಮಾಡ್ತಾ ಇದ್ದಾರೆ. ನೋಡಿ, ಈಗ ಅವರ ಮಗಳು, ಅವರಿಗೆ ಒಬ್ಬಳೇ ಮಗಳಿರುವುದು. ಅವರ ಒಬ್ಬಳೇ ಮಗಳನ್ನು ಪ್ರಥಮ ಹಂತದಲ್ಲಿ ಧಾರ್ಮಿಕ ಏನು ಕುರ್ಆನ್, ನಮ್ಮ ಕುರ್ಆನನ್ನು ಕಂಠಪಾಠ ಮಾಡಲಿಕ್ಕೆ ಬೇಕಾಗಿ ಕಲಿಸಿಕೊಟ್ಟವರು. ಈಗ ಅವರು ನಂತರದ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ.
ಅವರ ಕುಟುಂಬ ಸಮೇತವಾಗಿ ಹಲವು ಕುಟುಂಬ ಸಮೇತವಾಗಿ ನಮ್ಮ ಧಾರ್ಮಿಕ ಏನು ಕೆಲಸ ಕಾರ್ಯಗಳಿದೆ ಅದನ್ನು ನಿರಂತರವಾಗಿ ಮಾಡ್ತಾರೆ. ಇತ್ತೀಚೆಗೆ ತನ್ನ ಸಹೋದರ ಮತ್ತು ಕುಟುಂಬದವರೊಟ್ಟಿಗೆ ಉಮ್ರ ಕಾರ್ಯವನ್ನು ಕೂಡ ನಿರ್ವಹಿಸಿದ್ದಾರೆ. ಧಾರ್ಮಿಕವಾದ ವಿಚಾರಗಳಿಗೆ ಪೂರಕವಾಗಿ ಒಬ್ಬ ಪಕ್ಕಾ ಮುಸಲ್ಮಾನನಾಗಿ ಅವನ ಕರ್ತವ್ಯಗಳೇನು, ಅವನ ನೀತಿಗಳೇನು ಅದನ್ನು ಅನುಸರಿಸ್ತಾರೆ. ಮತ್ತೊಬ್ಬ ಧರ್ಮದವರಿಗೆ ಅನ್ಯಾಯ ಮಾಡಲಿಕ್ಕೆ ಅವರು ಅವಕಾಶ ಕೊಡುವುದೇ ಇಲ್ಲ. ಮತ್ತೊಂದು ಧರ್ಮದವರ ಆಚರಣೆಗಳು, ಅವರ ಗೌರವ, ಅವರ ನಂಬಿಕೆಗಳು ಏನುಂಟು ಅದನ್ನು ಕೂಡ ಗೌರವಿಸ್ತಾರೆ.
ಮೊನ್ನೆ ನಡೆದಂತ ಒಂದು ಸಂಘಟನೆ ಕಾರ್ಯಕ್ರಮದಲ್ಲಿ ಅವರೊಂದು ಮಾತನ್ನು ಹೇಳ್ತಾರೆ. ಅದೇ ಒಂದು ದೊಡ್ಡ ನಿಮ್ಮ ಸಮುದಾಯದಲ್ಲಿ ಒಂದು ದೊಡ್ಡ ಕಾಂಟ್ರವರ್ಸಿಯಾಗಿ ಬದಲಾವಣೆ ಆಯಿತು, ಈಗ ಪ್ರಚಲಿತದಲ್ಲಿ ಕೂಡ ಇದೆ. ಇದರ ಬಗ್ಗೆ ತಾವು ಹೇಳೋದಿದ್ರೆ ಯಾವ ವಿಚಾರನ ಹಂಚಿಕೊಳ್ತೀರಿ?
ನೋಡಿ, ಅದು ಮೊನ್ನೆ ಒಂದು ನಮ್ಮ ಈ ಒಂದು ಸಂಘಟನೆ ಒಂದು ಕಾರ್ಯಕ್ರಮದಲ್ಲಿ ಅವರು ಆಡಿದಂಥ ಮಾತುಗಳ ಬಗ್ಗೆ ತಾವೇನೋ ಕ್ವಶನ್ ಕೇಳಿದ್ದೀರಿ. ಆದರೆ ಸಮುದಾಯದಲ್ಲಿ ಏನು ದೊಡ್ಡ ಒಂದು ಸಂಚಲನ ಏನು ಉಂಟಾಗಲಿಲ್ಲ. ಅದು ಒಂದು ಸಂಘಟನೆಗೆ ಸಂಬಂಧಪಟ್ಟದ್ದು. ಆ ಸಂಘಟನೆ ಹಲವಾರು ವರ್ಷಗಳಿಂದ ಬಹಳ ಉತ್ತಮವಾದ ಕೆಲಸ ಕಾರ್ಯವನ್ನು ಮಾಡ್ತಾ ಇದೆ, ಸಮಾಜಮುಖಿಯಾದ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಹಲವಾರು ಮಹನೀಯರು ಆ ಒಂದು ಸಂಘಟನೆಯ ಒಂದು ಯಶಸ್ಸಿಗೆ ದುಡಿದಿದ್ದಾರೆ. ನಮ್ಮ UT ಖಾದರವರು ಕೂಡ ಅದೇ ಸಂಘಟನೆಯಲ್ಲಿ ಬೆಳೆದು ಬಂದವರು. ಆ ಸಂಘಟನೆಯಿಂದ ಅವರು ಅತಿರಿಕ್ತರ ಏನು ಅಲ್ಲ, ಅವರು ಕೂಡ ಅದರಲ್ಲಿ ಬೆಳೆದು ಬಂದವರು. UT Khader ಅವರು ಯಾವುದೇ ಒಂದು ಕಾರ್ಯಕ್ರಮಗಳಿಗೆ, ಯಾವುದೇ ಒಂದು ಯುವಕ ಮಂಡಳ, ಯಾವುದೇ ಒಂದು ಸಂಘ ಸಂಸ್ಥೆಗಳ ಕಾರ್ಯಕ್ರಮಗಳಿಗೆ ಹೋದಾಗ ಕೂಡ ಒಂದು ಎಲ್ಲರಿಗೆ ಕೂಡ ಒಂದು ಸಮಾನವಾದಂತಹ ಮಾತನ್ನು ಹೇಳ್ತಾರೆ. ಸಂಘ ಸಂಸ್ಥೆಗಳು ಹೇಗೆ ಇರಬೇಕು ಎಂಬ ಹಿತನುಡಿಯನ್ನು ಕೂಡ ಹೇಳ್ತಾರೆ. ಸಂಘ ಸಂಸ್ಥೆಗಳಿಗೆ ಕೆಟ್ಟ ಹೆಸರು ಬರಬಾರದು ಅಂತ ಹೇಳುವಂಥ ಕಳಕಳಿ ಕೂಡ ವ್ಯಕ್ತಪಡಿಸ್ತಾರೆ. ಅದೇ ರೀತಿಯಾಗಿ ಒಂದಿಬ್ಬರ ಕೆಲಸ ಕಾರ್ಯಗಳಿಂದಾಗಿ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಬೆಳೆದಂಥ ಸಂಘ ಸಂಸ್ಥೆಗಳಿಗೆ ಕೆಟ್ಟ ಹೆಸರು ಬರಬಾರದು ಅಂತ ಹೇಳುವಂತಹ ಒಂದು ಕಳಕಳಿಯನ್ನು ಅವರು ವ್ಯಕ್ತಪಡಿಸಿದ್ದಾರೆ ಹೊರತು ಅವರು ಕೇವಲ ಒಂದು ಸಂಘ, ಒಂದು ಆ ಒಂದು ಅವರು ಏನೋ ಕಾರ್ಯಕ್ರಮಕ್ಕೆ ಹೋದಂತಹ ಆ ಸಂಘಟನೆಗೆ ವಿರೋಧವಾದಂಥ ಮಾತನ್ನು ಅವರು ಹೇಳಲಿಲ್ಲ. ಎಲ್ಲ ಕಾರ್ಯಕ್ರಮಗಳಲ್ಲಿ ಸಾಮಾನ್ಯವಾಗಿ ಹೇಳುವ ರೀತಿಯಲ್ಲಿ, ಎಲ್ಲ ಕಾರ್ಯಕ್ರಮದಲ್ಲಿ ಕಳಕಳಿಯನ್ನು ವ್ಯಕ್ತಪಡಿಸುವ ರೀತಿಯಲ್ಲಿ ಅಲ್ಲಿ ಹೇಳಿದ್ದಾರೆ ಹೊರತು ಅವರು ಆ ಸಂಘಟನೆಗೆ ವಿರೋಧವಾದಂಥ ಮಾತನ್ನು ಅವರು ಹೇಳಿಲ್ಲ. ಆದರೆ ಈ ಕುಂಬಳಕಾಯಿ ಕಳ್ಳ ಹೆಗಲು ಮುಟ್ಟಿ ನೋಡಿದ ಅಂತ ಹೇಳುವ ರೀತಿಯಲ್ಲಿ ಕೆಲವರಿಗೆ ಅದರಿಂದ ಏನಾಗಿರ್ಬೋದು ಅಂತ ಹೇಳಿದ್ರೆ ನೋವಾಗಿರ್ಬೋದು. ಅವರು ಆ ಏರು ಅಂತ ಕೆಟ್ಟ ಕೆಲಸವನ್ನು ಯಾರು ಮಾಡ್ತಾರ ಅವರಿಗೆ ನೋವಾಗಿರ್ಬೋದು. ಅವರಿಂದ ಒಂದು ಉಂಟಾದಂತಹ ಒಂದು ವಿವಾದ ಹೊರತು ಸಮುದಾಯ ಅದನ್ನೊಂದು ದೊಡ್ಡ ಮಟ್ಟದಲ್ಲಿ ವಿವಾದವನ್ನಾಗಿ ತೆಗೆದುಕೊಳ್ಳಿಲ್ಲ. ಯಾರು ಅದಕ್ಕೆ ವಿರುದ್ಧವಾಗಿ, ಈಗ ಒಳ್ಳೆ ವಿಚಾರಗಳಿಗೂ ಕೂಡ ವಿರೋಧಗಳು ಬರ್ತದೆ ಹೊರತು ಅದನ್ನು ನಾವು ದೊಡ್ಡ ವಿಚಾರವಾಗಿ ಮಾಡುವಂತಹ ಅವಶ್ಯಕತೆ ಇಲ್ಲ. ಆದರೆ ಅದನ್ನು ಆ ಒಂದು ವಿಚಾರವನ್ನು ತೆಗೆದುಕೊಂಡು ಆ ಒಂದು ನಾಯಕರ ಹಿಂಬಾಲಕರಾಗಿದ್ದವರು ಆ ಒಂದು ವಿಚಾರವನ್ನು ದೊಡ್ಡ ವಿವಾದ ಮಾಡಿದರು, ಅರ್ಥ ಆಯ್ತಲ್ಲ. ಆದರೆ ಅದಕ್ಕೆ ಪರ ಮತ್ತು ವಿರೋಧ ಕೂಡ ಬಂತು. ಅದೇ ಸಂಘಟನೆಗೆ ಪೂರಕವಾಗಿರುವಂಥ ಸಂಘಟನೆಗಳು UT Khader ಅವರ ಬಗ್ಗೆ ಕೂಡ ಪ್ರೆಸ್ ಮೂಲಕ ವಿಚಾರಗಳನ್ನು ಹೇಳಿತ್ತು.
ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ವಿಚಾರಗಳನ್ನು ಹೇಳಿದ್ದು, ಖಾದರ್ ಅವರ ಬಗ್ಗೆ ಒಳ್ಳೆ ಮಾತನ್ನು ಹೇಳಿತ್ತು. ಯಾರೋ ಒಂದಿಬ್ಬರು ಆ ಕೆಲಸ ಕಾರ್ಯವನ್ನು ಮಾಡ್ತಾರಂತ ಹೇಳಿದ್ರೆ ಎಂಟೈರ್ ಕಮ್ಯುನಿಟಿಯನ್ನು ತರಲಿಕ್ಕೆ ಆಗುವುದಿಲ್ಲ ಇದರಲ್ಲಿ.
UT Khader ಅವರ ವಿರೋಧಿಗಳಿಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ನನ್ನ ಮಟ್ಟದಲ್ಲಿ UT Khader ಅವರಿಗೆ ವಿರೋಧಿಗಳೇ ಇಲ್ಲ ಅಂತೇಳಿ ನಾನು ಹೇಳಿದೆ. ಇಷ್ಟು ವರ್ಷಗಳ ನನ್ನ ಒಂದು ಅನುಭವದಲ್ಲಿ ಯಾರು ಅವರನ್ನು ವಿರೋಧಿಸ್ತಾರ, ಬೆಳಿಗ್ಗೆ ಹೋಗಿ ನೋಡಿದ್ರೆ ಅವರೊಟ್ಟಿಗಿರ್ತಾರೆ, ಅಥವಾ ನಾಳ್ದು ಹೋಗಿ ನೋಡಿದ್ರೆ ಅವರು ಹೋಗಿರ್ತಾರೆ, ಅಥವಾ ಮತ್ತೊಂದು ಕಾರ್ಯವಾಗಬೇಕಾದ್ರೆ ಅವರೊಟ್ಟಿಗಿರ್ತಾರೆ, ಅಥವಾ ಬೇರೆ ಬೇರೆ ಮಟ್ಟದಲ್ಲಿ ಅವರೊಟ್ಟಿಗೆ ಗುರುತಿಸಿಕೊಳ್ತಾರೆ. ಆಗಿರುವಾಗ ನನಗೆ ವಿರೋಧಿಗಳು ಯಾರು, ಅವರೊಟ್ಟಿಗೆ ಇರುವವರು ಯಾರು ನನಗೆ ಅರ್ಥ ಆಗುವುದೇ ಇಲ್ಲ. ಅವರಿಗೆ ವಿರೋಧಿಗಳೇ ಇಲ್ಲ.
UT Khader ಅವರ ಬಗ್ಗೆ ಹೇಳೋದಿದೆ, ಯಾವ ವಿಚಾರವನ್ನು ಹೇಳ್ತೀರಿ?
UT Khader ಅವರ ಬಗ್ಗೆ ನಾನು ಸಾಕಷ್ಟು ವಿಚಾರಗಳನ್ನು ತಮ್ಮೊಡನೆ ಹಂಚಿಕೊಂಡೆ. ನಾನು UT Khader ಅವರಿಗೆ ಖಂಡಿತವಾಗಿ ಯಾರದೇ ವಿರೋಧಿಗಳಿಲ್ಲ. ಅವರನ್ನು ಎಲ್ಲರೂ ಕೂಡ ಅವರನ್ನು ಪ್ರೀತಿಸ್ತಾರೆ. ನಾನು ನೋಡಿದ ಮಟ್ಟಿಗೆ ಅವರದ ಬಗ್ಗೆ ಯಾರು ವಿರೋಧಿಗಳಿರ್ತಾರ ಅವರವರೊಟ್ಟಿಗೆ ಯಾವಾಗಲೂ ನಾನು ಇರುವುದನ್ನು ಕೂಡ ನಾನು ಗಮನಿಸಿದ್ದೇನೆ. UT Khader ಅವರನ್ನು ಅಥವಾ ಯಾರನ್ನೇ ಆಗಲಿ ಅವರನ್ನು ಅರಿಯದೆ ಅವರ ಬಗ್ಗೆ ನಾವು ಹೇಳುವುದು ಮತ್ತು ವಿವಾದ ಎಬ್ಬಿಸುವುದು ಕೂಡ ಸರಿಯಲ್ಲ. ಮತ್ತೊಂದು, ಇದೊಂದು ಸಣ್ಣ ವಿಚಾರ. ಆ ಸಣ್ಣ ಒಂದು ವಿಚಾರವನ್ನು ಅಷ್ಟೊಂದು ದೊಡ್ಡದು ಮಾಡಿ ಅವರ ವ್ಯಕ್ತಿತ್ವಕ್ಕೆ ಮಸಿ ಬೆಳೆಯುವಂಥದ್ದು ಅದು ಸರಿಯಲ್ಲ. ಯಾಕಂತ ಹೇಳಿದ್ರೆ ಈಗ ನಾವೊಂದು ಮನೆಯೊಳಗೆ ನಡೆದಂಥ ಒಂದು ವಿಚಾರ ಏನೋ ಒಂದು ಹೇಳುವಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರ್ಬೋದು, ಒಂದು ಸಾರ್ವಜನಿಕವಾಗಿ ಹೇಳಿರ್ಬೋದು. ಆದರೆ ಅವರು ಸಾರ್ವಜನಿಕವಾಗಿ ಹೇಳಿದ ವಿಚಾರಗಳನ್ನು ನಾವು ಕೂಡ ಸಾರ್ವಜನಿಕವಾಗಿ ಅಷ್ಟೇ ಒಂದು ವಿರುದ್ಧವಾಗಿ ಹೇಳಿ ಮತ್ತು ಕೂಡ ಅವರ ಏನು ಆತ್ಮಸ್ಥೈರ್ಯವನ್ನು ಕಸಿಯುವಂಥ ಕೆಲಸ ನಾವು ಮಾಡಬಾರ್ದು. ಯಾಕಂತ ಹೇಳಿದ್ರೆ ಅವರು ಯಾವಾಗಲೂ ಜನಸೇವೆಯನ್ನು, ಜನರೊಟ್ಟಿಗೆ ಮಿಂಗಿಲಾಗಿ ಜನರಿಗೆ ಬೇಕಾಗಿ ಕೆಲಸ ಕಾರ್ಯವನ್ನು ಮಾಡುವಂಥ ಒಂದು ಜನನಾಯಕ. ಮತ್ತು ಏನು ಅರಿಯದವರು ಇದ್ದೀರಾ, ಅರಿತವರು ಕೆಲವೊಂದು ವಿಚಾರಗಳನ್ನು ಹೇಳ್ತಾರೆ, ಏನು ಅರಿಯದವರು ಇದ್ದೀರಾ, ದಯವಿಟ್ಟು ಒಂದು ದಿವಸ ಅವರೊಟ್ಟಿಗೆ ಹೋಗಿ ಅವರೊಟ್ಟಿಗೆ ಅವರ ಕಾರ್ಯಕ್ರಮಗಳು, ಅವರೊಡನೆ ಮಾತನಾಡುವಂಥದ್ದು, ಅವರು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುವಂತಹ ರೀತಿ, ಸಾರ್ವಜನಿಕರೊಟ್ಟಿಗೆ ಅವರ ಸಂಪರ್ಕ ಶೈಲಿ, ಇದನ್ನೆಲ್ಲವನ್ನು ಅರಿತುಕೊಳ್ಳಿಕ್ಕೆ ಸಹಾಯ ಆಗ್ತದೆ. ಮಾತ್ರವಲ್ಲ, ನಾನು ಹೇಳುವ ಮಾತು ಸತ್ಯವಾ ಸುಳ್ಳೋ ಅಂತೇಳಿ ತಿಳ್ಕೊಳ್ಳುವಂಥ ಒಂದು ಅವಕಾಶ ಕೂಡ ಆಗ್ತದೆ. ಆದ ಕಾರಣ ನನ್ನ ಮಟ್ಟಿಗೆ UT Khader ಅಂತ ಒಂದು ಸರ್ವಧರ್ಮೀಯರು ಇಷ್ಟಪಡುವ ನಾಯಕ ನಾನು ಹಲವಾರು ವರ್ಷಗಳಿಂದ ನಾನು ಕಾಣಲಿಲ್ಲ.
ಧನ್ಯವಾದಗಳು.
ನಮಸ್ಕಾರ.